ಅಯೋಧ್ಯೆ ಟ್ರೈನ್ ವಿಚಾರದಲ್ಲಿ ನಿನ್ನೆ ಕೌನ್ಸಿಲಲ್ಲೂ ಕೂಡ ಪ್ರತಿಧ್ವನಿಸ್ತು. ಏನು ಆಕ್ಷನ್ ಆಗಿದೆ ಸರ್ ಅದು?
ಅಲ್ಲ, ಎಫ್ ಐ ಆರ್ ಆಗಿದೆ ನೋಡಿ. ಅದು ಏನು ಈ ಅಯೋಧ್ಯೆಯಿಂದ ಬರ್ತಕ್ಕಂಥ ಆಸ್ಥಾ ಟ್ರೈನ್ ಮೈಸೂರಿಗೆ ಹೋಗಬೇಕಾಗಿದ್ದಿದ್ದು, ಅಲ್ಲಿ ಬಂದು ಹೊಸಪೇಟೆಯಲ್ಲಿ ಅವರು ನೀರು ತುಂಬಿಸ್ಕೊಳ್ಳೋದಕ್ಕೆ ನಿಲ್ಲಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಬೇರೆ ಇನ್ನೊಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಮತ್ತೊಂದು ಟ್ರೈನು ನಿಲ್ಲಿಸಿದ್ದಾರೆ. ಈ ವ್ಯಕ್ತಿ ಯಾರನ್ನ ಇವರು ಕಂಪ್ಲೇಂಟ್ ಮಾಡಿ ಇದೆಲ್ಲ ಮಾಡಿದ್ದಾರೆ, ಅವನು ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂಥವನು. ಅವನು ಮೇಲೆ ಹತ್ತಿ ಹೋಗಿ ಕ್ರಾಸ್ ಮಾಡೋ ಬದಲು ಈ ಟ್ರೈನ್ ನಿಂತಿತ್ತಲ್ಲ, ಇದ್ರೊಳಗಡೆ ಹೋಗಿದ್ದಾನೆ. ಅವರೆಲ್ಲ ಸ್ವಲ್ಪ ಹೆಕ್ಕಲ್ ಮಾಡಿದ್ದಾರೆ. ಯಾಕೆಂದ್ರೆ ಅವ್ನು ನೋಡಿದ ತಕ್ಷಣ ಅವನು ಬಿಯರ್ಡ್ ಎಲ್ಲ ಬಿಟ್ಕೊಂಡಿದ್ದ, ಅದನ್ನೆಲ್ಲ ನೋಡಿ ಅವರು ಸ್ವಲ್ಪ ಅವನಿಗೆ ಹೆಕ್ಕಲ್ ಮಾಡಿ ಅವನಿಗೇನೋ ಬೈದು ಮಾಡಿ ಎಲ್ಲ ಮಾಡಿದ್ದಾರೆ. ಅವನು ರಿ ರಿಯಾಕ್ಟ್ ಮಾಡಿದ್ದಾನೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿರೋದು. ಅವನು ಸುಟ್ಟಾಕ್ತೀನಿ, ಒಬ್ಬ ವ್ಯಕ್ತಿ ಅಷ್ಟೊಂದು ಜನ ಇರುವಾಗ ಆ ರೀತಿ ಏನೋ ಹೇಳಿಕೆ ಕೊಟ್ಟಿದ್ದಾನೋ ಇಲ್ವೋ ಗೊತ್ತಿಲ್ಲ.
ಹೌದು.
ಅದನ್ನು ಅವರೆಲ್ಲ ಪರಿಶೀಲನೆ ಮಾಡ್ತಿದ್ದಾರೆ. ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟಕ್ಕೆ ಇವರು ಭಾಳ ದೊಡ್ಡ ಇದರಲ್ಲಿ ಅವನು ಸುಟ್ಟಾಕ್ತೀನಿ ಅಂದ, ಅದು ಪಾಕಿಸ್ತಾನದ್ದು ಏನೋ ಹೇಳ್ದ ಅದು ಅಂತೆಲ್ಲ ಕಂಪ್ಲೇಂಟಲ್ಲಿ ಕೊಟ್ಟಿದ್ದಾರೆ. ಆಗ ಅವನು ರೈಲ್ವೆ ಎಂಪ್ಲಾಯಿ, ಡಿಫೆನ್ಸ್ನಲ್ಲೇನೋ ಇದ್ನಂತೆ, ರಿಟೈರ್ಡ್ ಆದಮೇಲೆ ಬಂದು ರೈಲ್ವೆ ಇದಕ್ಕೆ ಸೇರ್ಕೊಂಡಿದ್ದಾನೆ.
ಹ್ಞೂ.
ಹಾಗಾಗಿ ತನಿಖೆ ಮಾಡ್ತಾ ಇದ್ದಾರೆ, ಎಫ್ I R ಆಗಿದೆ.
ಅರೆಸ್ಟ್ ಮಾಡಿ ಬಿಟ್ಟು ಅರೆಸ್ಟ್ ಮಾಡಿ ಬಿಟ್ಟು ಕಳಿಸಿದ್ದಾರೆ ಅಂತ ಹೇಳ್ತಾರೆ.
ನಾವು ಬಿಟ್ಟರೆ ಏನು ಕ ಬಿಟ್ಟು ಕಳಿಸೋದು ಅಂತಂದರೆ ಅವನು ರೈ ಎಂಪ್ಲಾಯಿ, ರೈಲ್ವೆ ಎಂಪ್ಲಾಯಿ ಇದ್ದಾನೆ. ಅವನ ಮೇಲೆ ಸ್ಟೇಷನ್ ಬೇಲ್ ಅಂತ ಕೊಡ್ತಾರಲ್ಲ, ಓ ಅವನು ವಾಚ್ ಮಾಡ್ತಾರೆ, ಅವನೆಲ್ಲೂ ಹೋಗ್ದಂಗೆ ಹೇಳಿ ಹೇಳಿರ್ತಾರೆ.
ಕೊಡ್ತಾರೆ, ಹೌದು.